Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಸೆಕೆಂಡ್ ಡಿವಿಷನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಚುನಾವಣೆ ಅಕ್ರಮ ಆಗಿದೆ ಅಂತ ಹೇಳಿಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ ಚಿದಾನಂದ ಮೂರ್ತಿ ಮತ್ತು ಅವರ ಬೆಂಬಲಿಗರು. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ಏನು ಬಂತು, ಯಾವ ಥರ ಅನಿಸ್ತಾ ಇದೆ ಸರ್? ಇದರ ಸಂಪೂರ್ಣ ಮಾಹಿತಿ ಬೇಕಾಗಿದೆ.
ಇದು ನಾನು ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ನನಗೂ ಗೊತ್ತಾಯಿತು, ಇದು 100ಕ್ಕೆ 100 ಅಲ್ಲಿ ಅಕ್ರಮ ನಡೆದಿದೆ. ಇಲ್ಲಿರುವಂಥ ಅಧಿಕಾರಿ ಅಲ್ಲಿ ಯಾರು RO ಇದ್ದರು, ಎಲೆಕ್ಷನ್ ಆಫೀಸರು ರವಿ ಅಂತ, ಅವರು ಮತ್ತು ಅವ್ರ ಜೊತೆಲಿ ನಮ್ಮ ತಹಸೀಲ್ದಾರ್ ಯಾರಿದ್ರು, ತಹಸೀಲ್ದಾರರು ಕೂಡ ಒಟ್ಟಿಗೆ ಇದ್ದರು. ಇದೆಲ್ಲ ಎಲ್ಲರ ಹತ್ರ ಕೂಡ ನಾನು ಕೂಲಂಕುಷವಾಗಿ ಚರ್ಚೆ ಮಾಡಿದ ನಂತರ ಗೊತ್ತಾಯಿತು, ಇದು ಖಂಡಿತ ಅಕ್ರಮ ನಡೆದಿದೆ ಇಲ್ಲಿ ಅಂತ, ಒಂದು ದೊಡ್ಡ ಅಕ್ರಮನೇ ನಡೆದಿದೆ ಅಂತ ಹೇಳ್ಬಿಟ್ಟು ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ನಾನು ಆ ರವಿ ಅವ್ರ ಹತ್ರನೂ ನಾನು ಎಲೆಕ್ಷನ್ ಆಫೀಸರ್ ಹತ್ರ ಇವತ್ತು ಮಾತಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಏನೇನೆಲ್ಲ ಬೇಕು ಅಂತ ಅಫಿಷಿಯಲ್ ಆಗಿ ಒಂದು ಅರ್ಜಿನೂ ಕೊಡಿಸಿದ್ದೀವಿ. ಅದ್ರ ಬಗ್ಗೆ ಇವತ್ತು ಸಂಜೆ ಒಳಗಡೆ ಮಾಹಿತಿ ಕೊಡಲೇಬೇಕು ಅಂತ ಹೇಳಿದ್ದೀವಿ. ಅವ್ರಿಗೆ ಏನಾಗಿದೆ ಅಂತಂದ್ರೆ ಈಗ ಆ ಒಂದು ಮಾಹಿತಿ ಕೊಡೋದಕ್ಕೂ ಕೂಡ ಒದ್ದಾಡ್ತಿದ್ದಾರೆ. ಈಗ ನಾನು ಅಲ್ಲೋಗಿ ಕೇಳ್ಕೊಂಬರ್ತೀನಿ, ಇಲ್ಲೋಗಿ ಕೇಳ್ತಾ ಇದ್ದೀನಿ, ಅವ್ರನ್ನ ಒಪಿನಿಯನ್ ಕೇಳ್ತೀನಿ, ಇವ್ರನ್ನ ಒಪಿನಿಯನ್ ಕೇಳ್ತೀನಿ ಅಂತ ಹೇಳಿ ಅದು ಕೂಡ ತಪ್ಪಿಸ್ಕೊಳ್ತಾ ಇದ್ದಾರೆ. ನಾವು ಅದಕ್ಕೆ ಇವತ್ತು ಅವ್ರಿಗೆ ಆಗ್ರಹ ಮಾಡಿದೀವಿ, ಸಂಜೆ ಒಳಗಡೆ ಕೊಡ್ಲಿಲ್ಲ ಅಂತಂದ್ರೆ ಉಗ್ರ ಹೋರಾಟನೇ ಆಗತ್ತೆ, ಬಂದು ನಿಮ್ಮ ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದೀವಿ. ಇದು ಯಾವ ರೀತಿ ಅಕ್ರಮ ಆಗಿದೆ ಅಂತಂತಂದ್ರೆ, ಹಿಂದೆ ಸ್ಟಾಂಪ್ ಪೇಪರ್ ಇತ್ತು ತೆಲುಗಿನಲ್ಲಿ, ತೆಲುಗಿ ಹಗರಣ, ತೆಲುಗಿ ಏನು ಸ್ಟಾಂಪ್ ಪೇಪರ್ ಡೂಪ್ಲಿಕೇಟ್ ಮಾಡ್ತಿದ್ರು. ಅದೇ ರೀತಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಭಕ್ತರಳ್ಳಿನಲ್ಲಿ ಇವತ್ತು, ಭಕ್ತರಳ್ಳಿನೆಲ್ಲ ಈಗೇನು ಜಂಗಮಕೋಟೆಯಲ್ಲಿ 4 ನಡೀತು ಚುನಾವಣೆ, 4 ಪಂಚಾಯತಿಗಳಲ್ಲಿ, ಅಲ್ಲಿ ಏನಾಗಿದೆ ಅಂತಂದ್ರೆ ಸ್ಟಾಂಪ್ ಪೇಪರ್ನೇ ಬೋಗಸ್ ಮಾಡಿದೆ, ಬ್ಯಾಲೆಟ್ ಪೇಪರ್ನೇ ಬೋಗಸ್ ಮಾಡಿದ್ದಾರೆ. ಹಿಂದೆ ಸ್ಟಾಂಪ್ ಪೇಪರ್ ಯಾವ ರೀತಿ ಬೋಗಸ್ ನಡೀತು ಆ ರೀತಿ ಇದು ಬ್ಯಾಲೆಟ್ ಪೇಪರ್ನ ಬೋಗಸ್ ಮಾಡಿದ್ದಾರೆ. ಇವತ್ತು ಏನಾಗಿದೆ, ಇವಾಗ ನಮ್ಮ ಎರಡನೇ ಭಕ್ತರಳ್ಳಿ ಎರಡನೇ ಬ್ಲಾಕ್ ಅಲ್ಲಿ ಏನ್ ಚುನಾವಣೆ ನಡೀತು, ಇವಾಗ ಅದರಲ್ಲಿ 18 ಬೋಗಸ್ ಬ್ಯಾಲೆಟ್ ಪೇಪರ್ಗಳನ್ನ ಇವತ್ತು ನಮ್ಮ ಅಲ್ಲಿದ್ದಂಥ ಏಜೆಂಟು ಮತ್ತೆ ನಮ್ಮ ಕ್ಯಾಂಡಿಡೇಟ್ ಇಬ್ಬರು ಕೂಡ ಅಲ್ಲಿ ತೋರಿಸಿ ಯಾರು ಎಲೆಕ್ಷನ್ ಆಫೀಸರ್ ಇದ್ರು ಅವ್ರಿಗೆ ಮತ್ತೆ ತಹಸೀಲ್ದಾರ್ಗೆ ತೋರಿಸಿ ಅದನ್ನ ಸೀಸ್ ಕೂಡ ಮಾಡಿಸಿದ್ದಾರೆ ಅಲ್ಲಿ. ಮತ್ತೆ ಅದರ ಒಟ್ಟಿಗೆ ಏನಾಗಿದೆ ಅಂದ್ರೆ ಇವಾಗ ಅದಕ್ಕೆ ಎಲ್ಲದಕ್ಕಿಂತ ವಿಶೇಷವಾಗಿ 983 ಓಟು ಪೋಲಿಂಗ್ ಆಗುತ್ತೆ. ಅಲ್ಲಿ ಕೌಂಟಿಂಗ್ ಅಲ್ಲಿ 980 ಓಟ್ ಇರುತ್ತೆ. 3 ಓಟ್ ಎಲ್ಲೋಯ್ತು? ಇವತ್ತು ಎಕ್ಸಾಂಪಲ್ ಹೇಳ್ತಿದ್ದೀನಿ, ಬ್ಯಾಂಕಲ್ಲಿ ಒಂದು ಹಣ ಇಟ್ಟಿರ್ತೀವಿ ನಾವು, ಬ್ಯಾಂಕಲ್ಲಿ ಬ್ಯಾಂಕ್ಗೆ ಕಳುವಾಯ್ತು ಅಂದ್ರೆ ಯಾರನ್ನ ಕೇಳ್ಬೇಕು ನಾವು? ಬ್ಯಾಂಕ್ ಅವ್ರನ್ನೇ ಕೇಳಬೇಕು. ಅದೇ ರೀತಿ ಇಲ್ಲಿ election officer is the responsible person. 983 vote ಚುನಾವಣೆ ಓಟ್ ನಡೆದಿದೆ, ಪೋಲಿಂಗ್ ಆಗಿದೆ, ಅಲ್ಲಿ ಕೌಂಟಿಂಗ್ ಅಲ್ಲಿ 900 ಓಟ್, 980 ಓಟ್ ಇದೆ, 3 ಓಟ್ ಎಲ್ಲೋಯ್ತು ಅಂತಂದ್ರೆ ನೇರವಾಗಿ ಹೇಳ್ತಿದ್ದೀನಿ, ಇದಕ್ಕೆ RO ಆದ ರವಿ ಮತ್ತೆ ನಮ್ಮ ತಹಸೀಲ್ದಾರ್ ಯಾರಿದ್ದಾರೆ ಅವರೇ ಜವಾಬ್ದಾರಿ ಆಗ್ತಾರೆ. ಇದ್ರ ವಿಚಾರವಾಗಿ ನನಗೆ ಕಂಡು ಬಂದಂತೆ ನೇರವಾಗಿ ನಾನು ಆರೋಪ ಮಾಡ್ತಿದ್ದೀನಿ, ಇದರಲ್ಲಿ ರವಿ ಅವರ 100% ಇನ್ವಾಲ್ವ್ಮೆಂಟ್ ಇದೆ. ಇವರು JDS ಏಜೆಂಟರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ದಂದ್ರೆ ಸಂವಿಧಾನ ಬಾಹಿರವಾಗಿ 3 ಓಟನ್ನ ಅವರು ಕದ್ದಿದ್ದಾರೆ. ಕದ್ದು ಇದರಲ್ಲಿ ನಮ್ಮ ಎಲೆಕ್ಷನ್ ಯಾರು ನಮ್ಮ ಚುನಾವಣೆ ನಿಂತಿದ್ರು ಅವ್ರಿಗೆ ಇಲ್ಲಿ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪ ಮಾಡ್ತಿದ್ದೀನಿ.
ಸರ್, ಇಂದು ತಹಶೀಲ್ದಾರ್ ಅವರಿಗೆ ಲಿಖಿತ ದಾಖಲೆಗಳ ಪ್ರಕಾರ ಅವರು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ತಹಶೀಲ್ದಾರ್ ಹೇಳುವ ಮುಖಾಂತರ ಇದು RO ಅವ್ರಿಗೆ ಸಂಬಂಧಪಟ್ಟಿರುತ್ತೆ, ROನೇ ತಿಳ್ಕೊಳ್ಬೇಕು, RO ಕಡೆಯಿಂದನೇ ಆನ್ಸರ್ ಬರಬೇಕು ಅಂತ ಹೇಳ್ತಾರೆ. ಹಾಗಾದರೆ ತಹಶೀಲ್ದಾರ್ ಇದಕ್ಕೆ ಏನು ಇಲ್ವಾ ಅಂತ?
ಅಂದ್ರೆ ಈಗ ನಾನು ಕೂಡ ತಹಸೀಲ್ದಾರ್ ಹತ್ರ ಮಾತಾಡಿದಾಗ ಅವ್ರು ಹೇಳ್ತಾರೆ, ಇದಕ್ಕೆ ಎಲೆಕ್ಷನ್ ಆಫೀಸರ್ ಅಂತಂದಾಗ ಯಾರು ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರದ್ದೇ ಕಂಪ್ಲೀಟ್ ಪೂರ್ತಿ ಜವಾಬ್ದಾರಿ ಆಗಿರುತ್ತೆ. ಅದಕ್ಕೆ ನಾನು ROಗೆ ಹೇಳಿದ್ದೀನಿ, ಕಂಪ್ಲೀಟ್ ಇವತ್ತು ಮಾಹಿತಿ ಸಂಜೆ ಒಳಗಡೆ 7 ಗಂಟೆ ಒಳಗಡೆ ಕೊಟ್ಟೇ ಕೊಡ್ತೀವಿ ಅಂತ ನನಗೆ ಅವ್ರು ಮಾತು ಕೂಡ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನೇನು ಬೇಕು ಅಂತ ಲಿಖಿತ ಮೂಲಕವಾಗಿ ನಾವು ಬರ್ದು ಕೊಟ್ಟಿದ್ದೀವಿ, ಅಷ್ಟು ದಾಖಲಾತಿ ಕೇಳಿದ್ದೀವಿ. ಏನು ಈ ಅಕ್ರಮ ಹಿಂಗೆಲ್ಲ ನಡೆದಿದೆಯಲ್ಲ, ಅದಕ್ಕೆ ಕಾರಣ ಯಾರು, ನೀವ ಅವರ ಅಂತ ಕೇಳಿದಾಗ ಅವರು ಸಂಪೂರ್ಣವಾಗಿ ಹೇಳ್ತಿದ್ದಾರೆ, ಎಲೆಕ್ಷನ್ ಆಫೀಸರೇ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಇರ್ತಾರೆ, ಅವರೇ ಡಿಸಿಷನ್ ತಗೊಂಡಿರ್ತಾರೆ. ಅದ್ರ ವಿಚಾರ ನಾನು ಚರ್ಚೆ ಮಾಡಿದಾಗ ಈ ರೀತಿ ಇತ್ತು ಅಂತ ಅವರೇ ಕೂಡ ಅದರ ಜವಾಬ್ದಾರಿ ತಗೊಂಡಿದ್ದಾರೆ. ಅಂದ್ರೆ ಅವರು ಕೂಡ ನೇರವಾಗಿ ಹೇಳ್ತಿದ್ದಾರೆ, ರವಿನೇ ಇದಕ್ಕೆ ಕಾರಣ, ಎಲೆಕ್ಷನ್ ಆಫೀಸರ್ RO ಯಾರಿದ್ರು ಅವರೇ ಕಾರಣ, ಇದ್ರ ವಿಚಾರವಾಗಿ ಅವರೇ ಇದಕ್ಕೆ ಉತ್ತರ ಕೊಡಬೇಕು ಅನ್ನೋ ಒಂದು ಮಾತನ್ನು ಕೂಡ ನಮ್ಮ ತಾಲೂಕಿನ ತಹಸೀಲ್ದಾರರು ಹೇಳ್ತಿದ್ದಾರೆ.
ಸರ್, ಈಗ ತಾವು ಮತ್ತು ತಮ್ಮ ಬೆಂಬಲಿಗರು ಈಗ ಒಂದು ಚುನಾವಣೆಯಲ್ಲಿ ಇದುವರೆಗೂ 20 ವರ್ಷದಿಂದ ಅಲ್ಲಿ ಸೋತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಸೋಲಿಗೆ ಕಾರಣ ಒಂದು ಮತದಾನ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ROನ ಯಾವ್ಯಾವ ದಾಖಲೆಗಳು ಕೇಳಿದ್ದೀರಿ ಸರ್? ಏನೇನು ಕೊಟ್ಟರೆ ಇದಕ್ಕೆ ಅನುಕೂಲ ಆಗ್ಬೋದು?
ಇವತ್ತು ನಾವು ಆಕ್ಚುಲಿ ಅಲ್ಲಿ ಇವಾಗಲೂ ಹೇಳ್ತಿದೀವಿ, ನಾವು ಸೋತಿಲ್ಲ ಅಲ್ಲಿ. ಇದು ನಿಜವಾಗ್ಲೂ ಸಂವಿಧಾನ ರೀತಿನಲ್ಲಿ ಏನು ಚುನಾವಣೆ ನಡೆದಿದೆ ಆ ಇದರಲ್ಲಿ ನಾವು ಸೋತಿಲ್ಲ. ಇದು ಬಂದಿರೋದು ಹೇಳ್ತಿದೀವಿ, ಬ್ಯಾಲೆಟ್ ಪೇಪರ್ನ ಬೋಗಸ್ ಮಾಡಿ 18 ಬೋಗಸ್ ಬ್ಯಾಲೆಟ್ ಪೇಪರ್ಸ್ ಏನಿದೆ ಅಲ್ಲಿ ವೋಟ್ ಮಾಡಿದ್ದಾರೆ, ಅಷ್ಟನ್ನು ಸೀಸ್ ಮಾಡಿಸಿದೀವಿ. ಇವತ್ತು 18 ಓಟು ಕೂಡ ಆ ಬೋಗಸ್ ಆಗದೆ ಇದ್ದಿದ್ರೆ ಖಂಡಿತ ಆ ಓಟು ನಮ್ಮದೇ ಇರೋದು. ಈಗ 3 ಓಟ್ ಏನು ಈಗ ನಮ್ಮ ಇವ್ರು ಏನು ಹೇಳಿದ್ವಿ, RO ಅವರು ಅದನ್ನ ಎತ್ತಿ ಅವರೇ ಎತ್ಕೊಂಡಿದ್ದಾರೆ. ಆ 3 ಓಟ್ ಕೂಡ ಇದ್ದಿದ್ರೆ ಇವತ್ತು ಖಂಡಿತ ನಾವು ಇವತ್ತು ಚುನಾವಣೆ ನಡೆದಿದೆ, ಗೆದ್ದೇ ಗೆದ್ದಿದೀವಿ ಅಂತಾನು ನಮಗೂ ಇದೆ, ಎಲ್ರಿಗೂ ಗೊತ್ತಿದೆ. ಇದು ನಡೆದಿರೋದು ಅಕ್ರಮ ಚುನಾವಣೆ, ಇದು ಬೋಗಸ್ ಬ್ಯಾಲೆಟ್ ಪೇಪರ್ ಚುನಾವಣೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಎಲ್ಲ ಏನೇನೋ ಕೇಳಿದೀವಿ, ಈ ರೀತಿ ಇದೇ ಫಸ್ಟ್ ಟೈಮ್ ಲೈಫಲ್ಲಿ ಕೇಳ್ತಿದೀವಿ. ಸ್ಟಾಂಪ್ ಪೇಪರ್ ಆಗಿದ್ದು ಬೋಗಸ್ ಆಗಿದ್ದು ಕೇಳಿದೀವಿ, ಇನ್ನೊಂದು ಕೇಳಿದೀವಿ ಟಿವಿಗಳಲ್ಲೆಲ್ಲ. ಮತದಾನದ ಬ್ಯಾಲೆಟ್ ಪೇಪರ್ನೇ ಬೋಗಸ್ ಮಾಡ್ತಾರೆ ಅಂತಂದ್ರೆ ಈ ಎಷ್ಟು ಅಧಿಕಾರಿಗಳು ಎಷ್ಟು ಅಕ್ರಮ ಇಲ್ಲಿ ಅಕ್ರಮ ಮಾಡಿದ್ದಾರೆ, ಮತ್ತೆ ಅದಕ್ಕೆಲ್ಲ ಯಾರೆಲ್ಲ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋದು ಕೂಡ ಇವಾಗ ನಮ್ಮ ಕಣ್ಣೆದುರುಗಡೆನೆ ಕಾಣ್ತಿದೆ. ಯಾಕೆಂತಂದ್ರೆ ಇವತ್ತು ನಮಗೆ ಪ್ರೂಫ್ ಸಿಕ್ಕಿದೆ, 18 ಬ್ಯಾಲೆಟ್ ಪೇಪರ್ನ ಸೀಸ್ ಮಾಡಿದ್ದಾರೆ. ಅದಷ್ಟಲ್ಲದೆ ಯಾವುದೇ ಒಂದು ಚುನಾವಣೆ ಮತದಾನ ಮಾಡಬೇಕಾದ್ರೆ ಪ್ರತಿಯೊಂದು ಈಗ ಬ್ಯಾಲೆಟ್ ಪೇಪರ್ ಒಂದು ವೋಟಿಂಗ್ ಮಾಡಬೇಕಾದ್ರೆ ಒಂದೊಂದನ್ನೇ ಫೋಲ್ಡ್ ಮಾಡಬೇಕು, ಅದಕ್ಕೆ ಟ್ರೈನಿಂಗ್ ಕೊಟ್ಟಿರ್ತಾರೆ, ಎಲ್ಲ ರೀತಿಯಲ್ಲಿ ಇರುತ್ತೆ, ಒಂದೊಂದೇ ಇರುತ್ತೆ. ನಮ್ದು ಕೌಂಟಿಂಗ್ ಮಾಡುವಂಥ ಸಂದರ್ಭದಲ್ಲಿ 5, 6 ಈ ರೀತಿ ಒಂದೊಂದು ಬಂಡ್ಲಾಗಿ ಸಿಕ್ಕಿದೆ. ಒಂದೊಂದು ಬಂಡ್ಲನ್ನ ಅವಾಗ ನಮ್ಮ ಅಲ್ಲಿ ಕೂತಿದ್ದಂಥ ನಮ್ಮ ಏಜೆಂಟ್ರು ಮತ್ತೆ ನಮ್ಮ ಯಾರಲ್ಲಿ ಅಭ್ಯರ್ಥಿ ಇದ್ರು ಅವರು ಅಬ್ಜೆಕ್ಷನ್ ಮಾಡಿದ್ದಾರೆ, ಅದನ್ನ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದಾರೆ. ಅವಾಗ ಅವರು ಕೂಡ ಹೇಳಿದ್ದಾರೆ ಇದಕ್ಕೆ ಸೂಕ್ತ ಕ್ರಮ ತಗೋತೀವಿ, ಯಾರು ಇದಕ್ಕೆ ಎಲ್ಲ ಸಹಕಾರ ಮಾಡಿದ್ದಾರೆ ಅಂತ ಅವರು ಕೂಡ ಆ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಅದಕ್ಕೆ ಈಗ ಇಷ್ಟೆಲ್ಲ ಏನೇನೋ ಈಗ ನಾವು ಕೇಳಿರುವಂತದ್ದು ಲಿಖಿತವಾಗಿ ಈಗ ನಾವು ಪೋಲಿಂಗ್ ಆಗಿದ್ದು 983 ಓಟು, ಈಗ ಅಲ್ಲಿರುವಂಥದ್ದು ಕೌಂಟಿಂಗ್ ಅಲ್ಲಿ 980 ಓಟು, ಇನ್ನು 3 ಏಟು ಎಲ್ಲೋಯ್ತು ಅದನ್ನ ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದೀವಿ. ಅದಕ್ಕೆ ವಿಡಿಯೋ ರೆಕಾರ್ಡ್ಸ್ ಏನೇನಿತ್ತು, ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ ಅದು ಕೊಡಿ ಅಂತ ಕೇಳಿದೀವಿ. ಅದರ ಒಟ್ಟಿಗೆ ಏನು 18 ಸೀಸ್ ಮಾಡಿದ್ದಂತ ಇವು ಏನಿದಾವೆ ಅದ್ರ ಬಗ್ಗೆ ಬೋಗಸ್ ವೋಟ್ಸ್ ಏನಿತ್ತು ಅದ್ರ ಬಗ್ಗೆನೂ ಮಾಹಿತಿ ಕೇಳಿದೀವಿ. ಇಷ್ಟೆಲ್ಲ ಮಾಹಿತಿಗಳನ್ನ ಅವ್ರನ್ನ ಕೇಳಿದೀವಿ. ಸಂಜೆ ಒಳಗಡೆ ಅವ್ರು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಖಂಡಿತವಾಗಿ ನಾವು ಉಗ್ರವಾಗಿ ಅದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ.
ಸರ್, ಈಗ ಕಾರ್ಯಕರ್ತರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಈಗ ಮತ ಹಾಕಿದ್ದೀವಿ ನಾವು, 100ಕ್ಕೆ 100 ಚಿದಾನಂದ ಮೂರ್ತಿಗೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವರು ಒಂದು ಬೇಸರ ಆಗಿದೆ, ಅದಕ್ಕೆ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ನಾವು ಇದಕ್ಕೆ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಮರು ಮತದಾನಕ್ಕೆ ನಾವೆಲ್ಲ ಸೇರಿ ಆಗ್ರಹ ಮಾಡ್ತಿದೀವಿ. ಮತ್ತೆ ಚುನಾವಣೆ ಮರು ಚುನಾವಣೆ ನಡಿಬೇಕಲ್ಲಿ, ಆವಾಗ ನಡೆದಾಗ ಅದು ನಿಜಾಂಶ ಕೂಡ ಹೊರಬರುತ್ತೆ. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಎಲ್ಲ ಸಂವಿಧಾನದ ಪ್ರಕಾರ ಏನು ಚುನಾವಣೆಯಲ್ಲಿ ಎಲ್ಲರೂ ಕೂಡ ವೋಟ್ ಮಾಡ್ಬೇಕಾಗಿರೋಂಥ ಕರೆಕ್ಟಾಗಿ ವೋಟ್ ನಡೆದಿದೆ. ಆದ್ರೆ ಇದರಲ್ಲಿ ಹೇಳಿದ್ನಲ್ಲ, ಬೋಗಸ್ ವೋಟ್ 18 ಓಟು ಪ್ಲಸ್ ಇದೊಂದು 3 ಓಟು, ಇದೇನಾಗಿದೆ ಈ ವೋಟ್ ಇವತ್ತು ನಮ್ಮ ಚಿದಾನಂದ ಮೂರ್ತಿ ಅವ್ರಿಗೆ ಬಂದಿದ್ರೆ ಖಂಡಿತ ಅವರೇ ವಿನ್ ಆಗ್ತಿದ್ರು. ಇವತ್ತೆಲ್ಲ ಯಾವತ್ತಿಂದನೂ ಹಿಂದೆ ಸುಮಾರು 30 ವರ್ಷಗಳ ಕಾಲದಿಂದ ಅಲ್ಲಿ ಗೆದ್ಕೊಂಡ್ ಬಂದಿರೋಂಥದ್ದು ಇವತ್ತು ಕೂಡ ನಾವು ಅಲ್ಲಿ ಗೆದ್ದಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಾಡಿರುವಂಥದ್ದು ಅವ್ರು ಮಾಡಿರುವಂಥದ್ದು ಮೋಸದ ಒಂದು ಚುನಾವಣೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಅಧಿಕಾರಿಗಳು ಡೈರೆಕ್ಟ್ ಆಗಿ ಶಾಮೀಲಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಯಾರು ರವಿ ಅನ್ನೋರು ಏನಿದ್ದಾರೆ ಎಲೆಕ್ಷನ್ ಆಫೀಸರು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ತೆಗಿಬೇಕು ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಅಧಿಕಾರಿಗಳಿದ್ರೆ ಇನ್ನಂತ ಒಂದು 100 ತೆಲಿಗೆಗಳು ಖಂಡಿತ ಅವ್ರು ಹುಟ್ಟಾಕ್ತಾರೆ. ಅದಕ್ಕೆ ನೇರ ಹೊಣೆ ಅವ್ರದೇ, ಅವರೇ ಕಾರಣ ಅಂತಾನೆ ಹೇಳಕ್ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಸರ್, ಒಂದು ವೇಳೆ ಅವರು ಈಗಾಗಲೇ ಸಾಯಂಕಾಲ 7 ಗಂಟೆ ಆದ್ರೂ ದಾಖಲೆಗಳು ಕೊಟ್ಟಿಲ್ಲ, ಮತ್ತು ನಿಮಗೆ ಎಕ್ಸ್ಟೆನ್ಷನ್ ಮಾಡಿ ಇನ್ನೂ 2-3 ದಿವಸ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ತಮ್ಮ ಉತ್ತರ ಏನಿರುತ್ತೆ ಸರ್?
ಈಗ ಅದಕ್ಕೆ ಮೇಲಧಿಕಾರಿಗಳು ಯಾರಿದ್ದಾರೆ ಅವ್ರ ಹತ್ರ ಹೋಗಿ ನಾವು ಏನ್ ಮಾಡಬೇಕು ಅದನ್ನು ಕಂಪ್ಲೇಂಟ್ ಮಾಡಿಸ್ತೀವಿ. ಅದನ್ನ ತೀವ್ರವಾಗಿ ಇದನ್ನ ನಾವೆಲ್ಲರೂ ಕೂಡ ನಮ್ಮ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಬ್ಬರಿಗೆ ಇದಾಗಿರುವಂಥ ಅವಮಾನ ಅಲ್ಲ ಇದು, ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಆಗಿರುವಂತ ಒಂದು ಮೋಸ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಆ ಬೋಗಸ್ ಒಂದು ಮತದಾನ ಏನ್ ನಡೆದಿದೆ ಅದಕ್ಕೆ ಸಪೋರ್ಟ್ ಮಾಡಿದಾರ ಅಧಿಕಾರಿ ಒಂದು ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ಅವ್ರನ್ನ ಕೊಡೋ ತನಕನೂ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಏನಂತ ಹೇಳಿದ್ರೆ ಪಬ್ಲಿಕ್ಕಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ವಿಚಾರ, ಯಾರಾದರೂ ಹಾಕಿರ್ಬೋದಲ್ಲ, ನಾವೇ ಹಾಕಿರ್ಬೋದು ಅನ್ನೋದಕ್ಕೆ ಏನು ದಾಖಲೆ ಇಲ್ವಲ್ಲ, ಅವ್ರ ಹತ್ರ ಆರೋಪ ಮಾತ್ರ ಮಾಡ್ತಾ ಇದ್ದಾರೆ ಅಂತಾರೆ. ಅದಕ್ಕೆ ತಮ್ಮ ಕಡೆ
ಈಗ ಪ್ರತಿಯೊಂದು ಮತದಾನದ ಕೇಂದ್ರದಲ್ಲಿ ಹೋಗ್ಬೇಕು ಅಂತಂದಾಗ, ಈಗ ನೀವು ತಾವು ಹೇಳ್ದಂಗೆ ಅವರೇ ಹಾಕಿರ್ಬೇಕು, ಬೇರೆಯವ್ರು ಹಾಕಿರ್ಬಾರ್ದು ಅಂತ ನೀವೇನು ಕೇಳ್ತಿದ್ರ, ಅದ್ರ ವಿಚಾರವಾಗಿ ಹೇಳ್ತಿದ್ದೀನಿ. ಒಳಗಡೆ ಬರೋಂಥವ್ರಿಗೆಲ್ರಿಗೂ ಯಾರಿಗೂ ಅಲೋ ಮಾಡೋದಿಲ್ಲ. ಪಾಂಪ್ಲೆಟ್ಸ್ ತರಕ್ಕಾಗ್ಲಿ, ಮತ್ತೆ ಬೋಗಸ್ ವ್ಯಾಲೆಟ್ ಇದೇನು ಇದು ಬ್ಯಾಲೆಟ್ ಪೇಪರ್ ತಗೊಂಬರೋದಕ್ಕೆಲ್ಲದಕ್ಕೂ ಎಲ್ಲೂ ಅವಕಾಶ ಇರೋದಿಲ್ಲ. ಬೇರೆಯವ್ರು ತಗೊಂಬರಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ ಅಂತಂದ್ರೆ, ಹಂಗಿದ್ರೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಇದಕ್ಕೆ? ಯಾರು ಆಫೀಸರೇ ಕಾರಣ. ನೇರವಾಗಿ ಅವರೇ ತಾನೆ. ಅವರ ಒಂದು ಇಲ್ಲಿ ಮಾಡಿರುವಂಥ ಆ ಒಂದು ಅಡ್ಜಸ್ಟ್ಮೆಂಟ್ ಏನಿದೆ, ಆ ಅಡ್ಜಸ್ಟ್ಮೆಂಟೇ ಕಾರಣ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇನೇ ನಡೆದಿದ್ರೆ ಕೂಡ ಅದಕ್ಕೆ ಅವ್ರ ಆರ್ಒನೇ ನೇರ ಹೊಣೆ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ ರೀತಿ ಒಳಗಡೆ ಬಂದಿದೆ ಅಂತಂದ್ರೆ ಅಲೋ ಮಾಡಿರೋದೇ ಅವರೇ, ಆರ್ಒ ಅವರೇ. ಆ ರೀತಿ ಬಂದಿದ್ರೆ ಕೂಡ ಅವರೇ ಮಾಡಿರ್ತಾರೆ, ಅವರೇ ಕರ್ಸ್ಕೊಂಡಿರ್ತಾರೆ. ಬೇರೆಯವ್ರು ತರಬೇಕು ಅಂತಂದಾಗ, ಹಂಗಿದ್ರೆ ಬೇರೆಯವ್ರೆಲ್ಲ ಇನ್ನೂ ಒಂದು ಇವಾಗ ಟೋಟಲ್ 983 ಏನು ವೋಟ್ ನಡೆದಿದೆ ಅಲ್ಲಿ, 983 ಇದೇ ಥರನೇ ಬಂದು ಬೀಳ್ಬೇಕಿತ್ತಲ್ವಾ? ಯಾರೋ ಅಕಸ್ಮಾತ್ ಗೊತ್ತಿಲ್ಲದೆ ಏನೋ ತಂದ್ಬಿಟ್ಟಿದ್ದಾರೆ ಅನ್ನೋದಕ್ಕೆ. ಇದು ಖಂಡಿತ ಹೇಳ್ತಿದ್ದೀನಿ, ಅವರೇ ಮಾಡಿಸಿರೋಂಥದ್ದು. ಇದು ವೆಲ್ ಪ್ಲಾನ್ಡ್ ಆಗಿ ಮೋಸ ಮಾಡಬೇಕು ಅಂತಾನೆ ಮೋಸ ಮಾಡಿರೋಂಥದ್ದೇ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ.